बोलो भारत माता के, बोलो नरेंद्र मोदी के, बोलो नरेंद्र मोदी के, बोलो देवेगौड़ा के, बोलो देवेगौड़ा के, बोलो कुमारस्वामी के, बोलो कुमारस्वामी के, बोलो ಯಡಿಯೂರಪ್ಪ ಜಿ ಗೆ, ಯಡಿಯೂರಪ್ಪ ಜಿ ಗೆ, बोलो ವೈ ಸಂಪಂಗಿಗೆ, बोलो ವೈ ಸಂಪಂಗಿಗೆ, बोलो ಮಲ್ಲೇಶ್ ಬಾಬಾ ಕೆ, बोलो ಮಲ್ಲೇಶ್ ಬಾಬಾ ಕೆ.
ಸಾರಿ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗ್ಬೇಕಂತೇಳಿ ಇಡೀ ದೇಶ ತುದಿಗಾಲಲ್ಲಿ ನಿಂತಿದೆ. ಕಳೆದ ಹತ್ತು ವರ್ಷಗಳಿಂದ ಭಾರತವನ್ನ ಜಗತ್ತಿನಲ್ಲಿ ನಂಬರ್ ಒನ್ ರಾಷ್ಟ್ರವನ್ನ ಮಾಡುವಂತ ಎಲ್ಲ ಪ್ರಯತ್ನಗಳು ನಡೆದಿದ್ದರಿಂದ ಇವತ್ತು ಭಾರತವನ್ನ ಬೇರೆ ದೇಶಗಳು ಬಹಳ ಪ್ರೀತಿಯಿಂದ ಕಾಣುವಂಥದ್ದಕ್ಕೆ ಕಾರಣ ನರೇಂದ್ರ ಮೋದಿಜಿಯವರು. ಅದಕ್ಕಾಗಿ ದೇಶದ ಎಲ್ಲಾ ಜನ ಕೂಡ ಬಹುತೇಕ ನನಗನ್ನಿಸ್ತದೆ ಬೇರೆ ಪಕ್ಷದಲ್ಲಿರ್ತಕ್ಕಂಥವ್ರು ಕೂಡ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಮಲದ ಗುರುತಿಗೆ ಚಿಹ್ನೆ ಓಟ್ ಹಾಕಿ ಗೆಲ್ಲಿಸಿ ನರೇಂದ್ರ ಮೋದಿಯನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕಂತ ತೀರ್ಮಾನ ಮಾಡಿದ್ದಾರೆ. ವಿಶೇಷ ಏನಂತ ಹೇಳಿದ್ರೆ, ನಮ್ದು ಮೈತ್ರಿಯ ಅಭ್ಯರ್ಥಿ ಭಾರತೀಯ ಜನತಾ ಪಾರ್ಟಿ ಮತ್ತು ಜಾತ್ಯತೀತ ಜನತಾದಳದ ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರು. ಈ ಚುನಾವಣೆಗೆ ನಮ್ಮ ಗುರುತು ತೆನೆವತ್ತ ರೈತ ಮಹಿಳೆ. ಆ ತೆನೆವತ್ತ ರೈತ ಮಹಿಳೆಗೆ ನಾವೆಲ್ಲರೂ ಕೂಡ ಇವತ್ತು ಮತದಾನವನ್ನ, ಮತಯಾಚನೆಯನ್ನೇ ನಾವೆಲ್ಲ ಕಡೆ ಕೇಳ್ತಾ ಇದ್ದೀವಿ. ಭಾರತ ಇನ್ನಷ್ಟು ವೇಗವಾಗಿ ಬೆಳಿಬೇಕು, ನಮಗೆ ಜಗತ್ತಿನಲ್ಲಿ ನಂಬರ್ ಒನ್ ರಾಷ್ಟ್ರ ಆಗಬೇಕು, ಏನೇನು ಅಭಿವೃದ್ಧಿ ಕೆಲಸಗಳು ಉಳಿದಿದ್ದಾವೆ ಅದೆಲ್ಲವೂ ಆಗ್ಬೇಕಂತ ಹೇಳಿದ್ರೆ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯನ್ನ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಮಾಡಬೇಕು ಅಂತೇಳಿ ನಾವು ಮತ್ತು ನಮ್ಮ ಕ್ಷೇತ್ರದ ಎಲ್ಲ ಜನ ಸಂಕಲ್ಪ ಮಾಡಿದ್ದಾರೆ. ಬರುವ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಮತದಾನ ದಿನ ಎಲ್ಲಾ ಬೂತ್ಗಳಲ್ಲೂ ಕೂಡ ತೆನೆ ಹೊತ್ತ ರೈತ ಮಹಿಳೆಯ ಗುರುತಿಗೆ ಮತವನ್ನ ನೀಡಿ ಮಲ್ಲೇಶ್ ಬಾಬು ಅವರನ್ನ ಅತ್ಯಧಿಕ ಮತಗಳಿಂದ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗುವುದರಲ್ಲಿ ಯಾವುದೇ ಸಂಶಯ ಇಲ್ಲ, ಗೆಲುವು ನಿಶ್ಚಿತ. ಹಾಗಾಗಿ ನಾವೆಲ್ಲರೂ ಕೂಡ ಆ ಹಿನ್ನೆಲೆಯಲ್ಲಿ ಇವತ್ತು ಕೆಲಸ ಮಾಡ್ತಾ ಇದ್ದೀವಿ.